ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪತ್ರಿಕಾ ದಿನಾಚರಣೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭ. ತಾಳಿಕೋಟೆ ಪಟ್ಟಣದ ವಿಠಲ್ ಮಂದಿರ ಸಭಾಭವನದಲ್ಲಿ ಇಂದು ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲರ್ ವತಿಯಿಂದ ಹಮ್ಮಿಕೊಂಡ ಪತ್ರಿಕಾ ದಿನಾಚರಣೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭದಲ್ಲಿ ಅತ್ಯಂತ ಯಶಸ್ವಿಪೂರ್ಣ ಮತ್ತು ಅರ್ಥಪೂರ್ಣವಾಗಿ ಜರುಗಿತು. ಈ ಪತ್ರಿಕಾ ದಿನಾಚರಣೆಯ ಅಂಗವಾಗಿ ಸಮಾಜ ಸೇವೆಯಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಗುರುತಿಸಿದವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೆಹಬೂಬ್ ಚೋರಗಸ್ತಿ ಹಾಗೂ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲರ್ ಜಿಲ್ಲಾಧ್ಯಕ್ಷರಾದ ಅಬ್ದುಲ್ ರಹೀಂ ಮೂಕಿಹಾಳ ಹಾಗೂ ಅಲ್ಲಾ ಬಕ್ಷ್ ಚಳ್ಳಿಗಿಡದ, ಸಂಗನಗೌಡ ಅಸ್ಕಿ, ಇಬ್ರಾಹಿಂ ಮನ್ಸೂರ್, ಜೈಸಿಂಗ್ ಮೂಲಿಮನಿ, ಸಿಕಂದರಾಬಾದ್ ವಟಾರ, ಕಾರ್ತಿಕ್ ಕಟ್ಟಿಮನಿ, ನಮಾನ ನಾಲಬಂದ, ರಫೀಕ್ ಬೇಪಾರಿ, ಅಮಿತ್ ಸಿಂಗ್ ಮನಗೋಳಿ ಹಾಗೂ ಬೋವಿ ಸಮಾಜದ ಅಧ್ಯಕ್ಷರಾದ ಕಟ್ಟಿಮನಿ, ಇನ್ನು ಹಲವಾರು ಮುಖಂಡರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಹಾಗೂ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲರ್ ಪದಾಧಿಕಾರಿಗಳಾದ ದೇವಪ್ಪ ಕೋಚಬಾಳ, ಲಕ್ಷ್ಮಣ ಕಲಾಲ, ವೀರೇಶ್ ಹೊಸಮನಿ, ಉಸ್ಮಾನ್ ಭಗವಾನ್, ನಜೀರ್ ಚೋರಗಸ್ತಿ, ಇನ್ನು ಹಲವಾರು ಜನರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಭಗವಾನ್, ನ್ಯೂಸ್ 26 ಕನ್ನಡ, ತಾಳಿಕೋಟೆ.
ದಿಕ್ಕೆಟ್ಟ ಮನಗಳಿಗೆ ದಾರಿ ತೋರಿಸೋಣ, ದೀನತೆಯ ತೊರೆದು ದಾನಿಗಳಾಗೋಣ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ತಾಳಿಕೋಟೆ ತಾಲೂಕಿನ ಹೆಸರು ಅಜರಾಮರವಾಗಿ ಉಳಿಲಿಕ್ಕೆ ನಾವು ಕೂಡ ಕಂಕಣಬದ್ಧರಾಗ್ತೀವಿ ಅನ್ನುವಂಥ ಮಹದಾಸೆಯಲ್ಲಿ ಅಭಿವೃದ್ಧಿಯ ಪಥದಲ್ಲಿ ತಾಳಿಕೋಟೆ ತಾಲೂಕಿನ ಹೆಸರು ಅಜರಾಮರವಾಗಿ ಉಳಿಲಿಕ್ಕೆ ನಾವು ಕೂಡ ಕಂಕಣಬದ್ಧರಾಗ್ತೀವಿ ಅನ್ನುವಂಥ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.